ನಮಸ್ಕಾರ ವೀಕ್ಷಕರೇ, POINT NEWSಗೆ ಸ್ವಾಗತ. ನಾನು ಕೃಷ್ಣನು. ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಏನು ಕನ್ನಡ ಪರ ಹೋರಾಟಗಾರರ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಆ ಪ್ರಕರಣ ಹಿಂದೆ ಪಡೆದು ಒತ್ತಾಯಿಸಿ ಇಲ್ಲಿ ಮನವಿಯನ್ನು ಸಲ್ಲಿಸಲಾಗಿದೆ. ಇದೀಗ ನಮ್ಮ ಜೊತೆ ಮಾತನಾಡಲಿ ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಮಹಾದೇವ ತಳವಾರ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಸರ್, ಏನು ಪದೇ ಕನ್ನಡ ಹೋರಾಟಗಳ ಮೇಲೆ ಏನು ಪ್ರಕರಣ ದಾಖಲಾಗಿದೆ, ಯಾಕೆಂತ?
ಇಲ್ಲ, ನಾವು ಕನ್ನಡ ಪರ, ಕನ್ನಡ ಉಳಿವಿಗಾಗಿ, ನೆಲ ಜಲ ಉಳಿವಿಗಾಗಿ ಸಾಕಷ್ಟು ಒಂದು 20-25 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಸರ್ಕಾರ ಯಾವುದೋ ಕಾರಣಕ್ಕೆ ನಮ್ಮ ಹೋರಾಟವನ್ನು ಹತ್ತಲಿಕ್ಕೋ ಅಥವಾ ಕಾನೂನು ವ್ಯವಸ್ಥೆ ಅಥವಾ ಕಾಪಾಡ್ಲಿಕ್ಕೋ ನಮ್ಮ ಮೇಲೆ ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ. ಆ ಎಲ್ಲ ಪ್ರಕರಣಗಳನ್ನ ಏನು ಮೊನ್ನೆ ಸಿದ್ದರಾಮಯ್ಯನವರು 27/1/2025ರಂದು ಬೆಂಗಳೂರಿನ ವಿಧಾನಸೌಧದ ಎದುರುಗಡೆ ಇರುವಂತ ತಾಯಿ ಭುವನೇಶ್ವರಿ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಅವರು ಘೋಷಣೆ ಮಾಡಿದ್ರು, ಕನ್ನಡ ಹೋರಾಟಗಾರರ ಮೇಲೆ ಎಲ್ಲ ಪ್ರಕರಣಗಳನ್ನ ಹಿಂಪಡಿತೀವಿ ಅಂತೇಳಿ. ಆ ಪ್ರಕಾರ ನಾವು ಅದಾದ ತಕ್ಷಣ ಅವ್ರಿಗೆ ಮನವಿ ಮಾಡಿದ್ದೀವಿ. ಮತ್ತೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿಗೆ ಬಂದು ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಉದ್ಘಾಟನೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾವು ಕೂಡ ನಮ್ಮ ಪ್ರಕರಣಗಳನ್ನ ಹಿಂಪಡಿಬೇಕು. ಅದೇ ರೀತಿ ಯಾವ ರೀತಿ ಕಲ್ಯಾಣ ಕರ್ನಾಟಕ ಭಾಗವನ್ನ ಪ್ರದೇಶಾಭಿವೃದ್ಧಿ ಮಂಡಳಿ ಮಾಡಿ ವಿಶೇಷ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಕಿತ್ತೂರು ಕರ್ನಾಟಕ ಏನು ಮುಂಬೈ ಕರ್ನಾಟಕ ಅಂತ ಕರಿತೀವಿ, ಅದು ಕಿತ್ತೂರು ಕರ್ನಾಟಕ ಭಾಗ ಕೂಡ ಅತಿ ಹಿಂದುಳಿದ ಪ್ರದೇಶ ಆಗಿದ್ರಿಂದ, ಭೌಗೋಳಿಕವಾಗಿ ದೊಡ್ಡದಾಗಿರೋದ್ರಿಂದ ಇಲ್ಲಿ ಕೂಡ ಒಂದು ವಿಶೇಷ ಅನುದಾನ ಕೊಟ್ಟು ಕಿತ್ತೂರು ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಿ ಅದಕ್ಕೆ ವಿಶೇಷ ಅನುದಾನವನ್ನು ಕೊಡಬೇಕು. ಅದೇ ರೀತಿ ಏನು ವಾಯುವ್ಯ ಸಾರಿಗೆ ಸಂಸ್ಥೆ ಇದೆ, ಆ ವಾಯುವ್ಯ ಸಾರಿಗೆ ಸಂಸ್ಥೆಯನ್ನು ತೆಗೆದು ಯಾವ ರೀತಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಮಾಡಿದ್ದೀವಿ, ಅದೇ ರೀತಿ ಇಲ್ಲೂ ಕೂಡ ಕಿತ್ತೂರು ಕರ್ನಾಟಕ ಸಾರಿಗೆ ಅಂತೇಳಿ ಮಾಡಿ ಅದನ್ನ ಘೋಷಣೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದ್ದೀವಿ. ಮತ್ತೆ ಅದೇ ರೀತಿ ಕರ್ನಾಟಕ ಲಾಂಛನದಲ್ಲಿರುವಂತ ಸತ್ಯಮೇವ ಜಯತೆ ಅನ್ನೋ ಒಂದು ಘೋಷವಾಕ್ಯ ಏನಿದೆ ಅದು ಹಿಂದಿಯಲ್ಲಿದೆ. ಆ ಹಿಂದಿಯಲ್ಲಿರುವಂತಹ ಭಾಷೆಯನ್ನು ತೆಗೆದು ಕನ್ನಡದಲ್ಲೇ ಅದನ್ನ ಸತ್ಯಮೇವ ಜಯತೆ ಅಂತ ಬರ್ಸ್ಬೇಕಂತೇಳಿ ಅದನ್ನ ಮಾಡಿದೀವಿ. ಅದೇ ರೀತಿ ಕೃಷ್ಣಾ ಮಹದಾಯಿ ಯೋಜನೆಗಳನ್ನ ಶೀಘ್ರಗೊಳಿಸಬೇಕು, ಆ ಯೋಜನೆಗಳನ್ನ ಮುಕ್ತಾಯಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಪ್ರತಿಯೊಂದು ತಾಲೂಕಿನಲ್ಲಿ ITI, diploma, ಕಾನೂನು ಪದವಿ ಕಾಲೇಜುಗಳನ್ನ ಸ್ಥಾಪನೆ ಮಾಡಬೇಕು. IT BT ಪಾರ್ಕ್ಗಳಿಗೆ ಉತ್ತೇಜನವನ್ನ ಕೊಡಬೇಕು. ಅದೇ ರೀತಿ ಏನು ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದೀವಿ, ಆ ಗ್ಯಾರಂಟಿ ಯೋಜನೆಗಳಿಂದ ವಿದ್ಯಾರ್ಥಿಗಳಿಗೆ ತೀವ್ರ ಸಮಸ್ಯೆ ಆಗ್ತಾ ಇದೆ. ವಿದ್ಯಾರ್ಥಿಗಳ ಓಡಾಟ ಸಮಸ್ಯೆ ಆಗಿರೋದ್ರಿಂದ ಅವರ ಬಹಳಷ್ಟು ಟೈಮು ಬಸ್ ಕಾಯುವಿಕೆಯಲ್ಲಿ ಹೋಗಾಕತ್ತೈತಿ. ಈ ರೀತಿ ಆಗೋದ್ರಿಂದ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗೋದ್ರಿಂದ ನೀವು ಗ್ಯಾರಂಟಿ ಯೋಜನೆಗಳ ಜೊತೆಗೆ ವಿದ್ಯಾರ್ಥಿಗಳಿಗೋಸ್ಕರ ಹೆಚ್ಚುವರಿ ಬಸ್ಗಳನ್ನ ನೀವು ಓಡಿಸಬೇಕು ಅಂತೇಳಿ ನಾವು ಈ ರೀತಿ ಒಂದು 10 ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಬೇಡಿಕೆಯನ್ನು ಕೊಟ್ಟಿದ್ದೀವಿ. ನೋಡೋಣ ಯಾವ ಆಶಾಭಾವನೆಯನ್ನು ಇಟ್ಕೊಂಡು ನಾವು ಕೊಟ್ಟಿದ್ದೀವಿ ಆ ಎಲ್ಲ ಬೇಡಿಕೆಗಳು. ಅದೇ ರೀತಿ ಏನು ಬೆಂಗಳೂರು ನಗರ ಮಾದರಿಯಲ್ಲಿ ಮೆಟ್ರೋ ಟ್ರೈನ್ ಬೆಂಗಳೂರು ನಗರ ಮಾದರಿಯಲ್ಲಿ ಮೆಟ್ರೋ ಟ್ರೈನ್ ಇದೆ, ಅದೇ ರೀತಿ ಬೆಳಗಾವಿ ನಗರ ಮತ್ತು ಬೆಳಗಾವಿಯಿಂದ ಹುಬ್ಬಳ್ಳಿ ಧಾರವಾಡದವರೆಗೆ ಮೆಟ್ರೋ ಯೋಜನೆಯನ್ನು ಹಾಕೋದಕ್ಕೆ ನೀವು ಯೋಜನೆಯನ್ನ ರೂಪಿಸಬೇಕನ್ನೋ ಒಂದು ಒತ್ತಾಯವನ್ನು ಕೂಡ ನಾವು ಮಾಡಿದೀವಿ. ಎಲ್ಲ ಒತ್ತಾಯಗಳನ್ನ ಅವರು ಹಂತ ಹಂತವಾಗಿ ವಿಶೇಷ ಅನುದಾನವನ್ನು ಕೊಟ್ಟು ಬೆಳಗಾವಿ ಕನ್ನಡಿಗರಿಗೆ ಒಂದು ಕೊಡುಗೆ ನೀಡಬೇಕಂತೇಳಿ ನಾವು ಅವರಲ್ಲಿ ಒತ್ತಾಯ ಮಾಡಿದ್ವಿ.
ಇಲ್ಲಿವರೆಗೆ ಎಷ್ಟು ಕೇಸ್ ಪ್ರಕರಣ ದಾಖಲಾಗಿದೆ?
ನಮ್ಮಲ್ಲಿ ಒಟ್ಟಾರೆ ಇಲ್ಲಿವರೆಗೆ ನನ್ನ ಮೇಲೆ ಇದ್ದಂತ ಕೇಸ್ಗಳು 24. ಅದರಲ್ಲಿ ಕೆಲವೊಂದು ಕೇಸ್ಗಳು ಮುಕ್ತಾಯಗೊಂಡಿವೆ. ಆದ್ರೆ ಇನ್ನೂ ಕೇಸ್ಗಳು ಸಾಕಷ್ಟಿದೆ. ಹುಬ್ಬಳ್ಳಿಯಲ್ಲಿ ನನ್ನ ಮೇಲೆ ಕೇಸ್ ಇದೆ, ನಿಪ್ಪಾಣಿಯಲ್ಲಿದೆ, ಈ ರೀತಿ ಹತ್ತು ಹಲವಾರು ಸ್ಟೇಷನ್ಗಳಲ್ಲಿ ನನ್ನ ಮೇಲೆ ಕೇಸ್ಗಳಿದ್ದಾವೆ. ಆ ಕೇಸ್ಗಳನ್ನು ಹಾಕೋದ್ರ ಜೊತೆಗೆ ನಮ್ಮನ್ನ ರೌಡಿ ಪಟ್ಟಿಗೆ, ರೌಡಿ ಶೀಟರ್ ಅಂತ ಹೇಳಿ ಘೋಷಣೆ ಮಾಡುವಂತ ಕೆಲಸ ಕೆಲವೊಂದು ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸಿ ಈ ರೀತಿ ಎಲ್ಲ ಇದನ್ನು ತಪ್ಪಿಸ್ಬೇಕು. ಆಮೇಲೆ ನಾವು ಉದ್ಯೋಗವನ್ನು ಬಿಟ್ಟು ಈ ನಾಡುಗುಡಿಗೋಸ್ಕರ ಕುಟುಂಬವನ್ನು ತೊರೆದು ಉದ್ಯೋಗವನ್ನು ಬಿಟ್ಟು ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ನಮಗೆ ಇದನ್ನ ಆ ಪ್ರಕರಣಗಳನ್ನು ದಾಖಲಿಸ್ತಾರೆ, ಹೆಚ್ಚುವರಿ ಹೊರೆಯಾಗ್ತದೆ. ಕೋರ್ಟ್ ಕೇಸ್ಗಳಿಗೆ ನಾವು ಅಲ್ಲಾಡೋದು, ಅವ್ರಿಗೆ ಅದಕ್ಕೆ ದುಡ್ಡು ವೇಸ್ಟ್ ಮಾಡೋದು, ವಕೀಲರಿಗೆ ನಾವು ಕೊಡೋದು, ಈ ರೀತಿ ನಮ್ಮ ಸಮಯ ಬಹುಪಾಲು ಸಮಯ ಈ ಕೋರ್ಟ್ ಕೇಸು ಅಲ್ದಾಡೋದ್ರಲ್ಲಿ ಹೋಗೋದ್ರಿಂದ, ಕಳೆಯೋದ್ರಿಂದ ನಮಗೆ ನೀವು ಪ್ರಕರಣಗಳನ್ನ ತ್ವರಿತವಾಗಿ ವಜಾಗೊಳಿಸಿ ರದ್ದುಗೊಳಿಸಿದ್ದಾರೆ ಬಹಳಷ್ಟು ಉಪಕಾರ ಗಡಿನಾಡು ಕನ್ನಡಿಗರ ಮೇಲೆ ಆಗ್ತದೆ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದೆ.
ಹಿಂದಿ ಹೇಳಿಕೆ ಕೂಡ ಕೇಳಿ ಬರ್ತಾ ಐತೆ, ಅದ್ರ ಬಗ್ಗೆ?
ಇಲ್ಲ, ಹಿಂದಿ ಅದು ಏನು ರಾಜ್ಯದ ದೇಶದಲ್ಲಿ 22 ಭಾಷೆಗಳನ್ನ ನಾವು ಅಧಿಕೃತ ಭಾಷೆಗಳಂತ ಒಪ್ಕೊಂಡಿದೀವಿ. ಆ 22 ಭಾಷೆಗಳಿಗೂ ಕೂಡ ಸಮಾನವಾದಂತ ಅಧಿಕಾರವನ್ನ, ಸಮಾನವಾದಂತ ಸ್ಥಾನಮಾನವನ್ನ ಕೊಡಬೇಕಂತೇಳಿ ನಮ್ಮ ಕೋರಿಕೆ. ನಮ್ದಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ಮರಾಠಿಗೂ ಕೂಡ ಅದು ಸಿಗ್ಬೇಕು, ಪಶ್ಚಿಮ ಬಂಗಾಳದಲ್ಲಿ ಬಂಗಾಳಿ ಭಾಷೆ ಕೂಡ ಸಿಗ್ಬೇಕು, ಒರಿಸ್ಸಾದಲ್ಲಿ ಒರಿಯಾ ಭಾಷೆ ಕೂಡ ಸಿಗ್ಬೇಕು, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಕೇರಳ ಇವೆಲ್ಲ ಕೂಡ ನಮ್ಮ ಮೇಲೆ, ದಕ್ಷಿಣ ಭಾರತದವ್ರ ಮೇಲೆ, ವಿಶೇಷವಾಗಿ ಮಹಾರಾಷ್ಟ್ರದಿಂದ ಈ ಕಡೆ ಬಂದಂತ ದಕ್ಷಿಣ ಭಾರತದವ್ರ ಮೇಲೆ ಉದ್ದೇಶಪೂರ್ವಕವಾಗಿ ಹೇರಿಕೆ ಮಾಡೋದನ್ನು ನಾವು ಖಂಡಿಸ್ತೀವಿ. ಯಾರು ಇಚ್ಛಾಶಕ್ತಿಯಿಂದ ಕಲಿತಾರೆ ಕಲೀಲಿ, ಯಾರು ನೀವು ಕಲೀಲೇಬೇಕು, ಹಿಂದಿ ಸಪ್ತಾಹ ಮಾಡಬೇಕು, ಹಿಂದಿ ಭಾಷೆಯನ್ನು ಕಡ್ಡಾಯಗೊಳಿಸಬೇಕು ಬೇಡ. ಉತ್ತರ ಭಾರತದವರು ಯಾರು ನಮ್ಮ ದಕ್ಷಿಣ ಭಾರತದ ಭಾಷೆಗಳನ್ನು ಕಲಿತಾ ಇಲ್ಲ. ಅವ್ರು ಮರಾಠಿ ಕಲಿತಾ ಇಲ್ಲ, ತೆಲುಗು ಕಲಿತಾ ಇಲ್ಲ, ತಮಿಳು ಕಲಿತಾ ಇಲ್ಲ, ಕನ್ನಡ ಕಲಿತಾ ಇಲ್ಲ. ನಾವ್ಯಾಕೆ ಹಿಂದಿ ಕಲಿಬೇಕು? ನಮಗೆ ಕನ್ನಡದ ಜೊತೆಗೆ ಇಂಗ್ಲಿಷ್ ಭಾಷೆ ಆದ್ರೆ ಸಾಕು, ನಮಗೆ ದ್ವಿಭಾಷೆ ನೀತಿ ಅಷ್ಟೇ ಸಾಕು. ಇದರಿಂದ ಮಕ್ಕಳಿಗೂ ಕೂಡ ಕಲಿಕೆಯಲ್ಲಿ ಅವರ ಗುಣಮಟ್ಟ ಹೆಚ್ಚಾಗ್ತದೆ. ಅದರಿಂದ ಕನ್ನಡ ಶಾಲೆ ಕಲಿತಂತ ಮಕ್ಕಳಿಗೆ ಅದು ಆಯಾ ಭಾಷೆಯಲ್ಲಿ, ಪ್ರಾದೇಶಿಕ ಭಾಷೆಯಲ್ಲಿ ಪರೀಕ್ಷೆಗಳನ್ನು ನಡೆಸೋದಾದ್ರೆ ನಮ್ಮ ಮಕ್ಕಳು ಕೂಡ ಕೇಂದ್ರ ಸರ್ಕಾರಿ ನೌಕರಿಯಲ್ಲಿ ಸ್ಥಾನ ಪಡಿಬಹುದು. ಆದ್ರಿಂದ ನೀವು ಬರೀ ಹಿಂದಿಯಲ್ಲಿ ಪರೀಕ್ಷೆ ನಡೆಸೋದ್ರಿಂದ ನಮ್ಮ ದಕ್ಷಿಣ ಭಾರತದ ಮಕ್ಕಳಿಗೆ ಹಿಂದಿ ಪರೀಕ್ಷೆ ಬರೀಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಕನ್ನಡದ ಜೊತೆಗೆ ಇಂಗ್ಲಿಷ್ ಪರೀಕ್ಷೆಗಳನ್ನು ನಡೆಸಿದ್ರೆ ನಮ್ಮ ಈ ದಕ್ಷಿಣ ಭಾರತದ ಎಲ್ಲ ಮಕ್ಕಳಿಗೂ ಕೂಡ ಒಂದು ನ್ಯಾಯ ಸಿಗ್ತದೆ, ಕೇಂದ್ರ ಸರ್ಕಾರದ ನೌಕರಿಗಳಲ್ಲಿ ಸ್ಥಾನ ಸಿಗ್ತದೆ ಅನ್ನೋ ಒಂದು ಉದ್ದೇಶ.
ಮಹಾದೇವ್ ತಳವಾರ್.